Hi everyone, welcome back to the channel Nandana Creations. Friends, ಇವತ್ತೊಂದು ಸಿಂಪಲ್ ಡಿಸೈನ್ ತೋರಿಸ್ತಾ ಇದ್ದೀನಿ, ಸಿಂಗಲ್ ಸ್ಟೆಪ್ ಡಿಸೈನು ಸಿಮಿಲರ್ ತೋರಿಸ್ತಿದ್ದೀನಿ, ಸ್ವಲ್ಪ ಬಿಗಿನರ್ಸ್ಗೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಗ್ರೀನ್ ಕಲರ್ಗೆ ನೇವಿ ಬ್ಲೂ ಕಾಂಬಿನೇಷನಲ್ಲಿ ನಾ ನೀಡಲ್ ನಂಬರ್ ಬಂದು ಟೆನ್ ಲೆವೆನ್ ನೈನ್ ಯಾವ್ದಾದ್ರು ತೊಗೊಂಡ್ರು ನಡೀತೆ. ನಾನು ಇಲ್ಲಿ ಟೆನ್ ತೊಗೊಂಡಿದ್ದೀನಿ. ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಆ್ಯಸ್ ಯೂಶುವಲ್ ಆರೆಳೆ ದಾರ ತೊಗೊಂಡು ಗಂಟು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಪಕ್ಕ ಅರ್ಧ ಗಂಟೆಗೆ ಮುಗ್ದೋಗ್ಬಿಡುತ್ತೆ ಡಿಸೈನ್, ಯಾಕಂದರೆ ತುಂಬ ಗ್ಯಾಪ್ ಬರುತ್ತೆ, ಒಂದು ಆರ್ಚಿಗೆ ಗ್ಯಾಪ್ ಜಾಸ್ತಿ ಬರುತ್ತೆ. ತುಂಬ ಸಿಂಪಲ್ ಡಿಸೈನು, ಬೇಗ ಹಾಕ್ಬಿಡ್ಬೋದು. ಸೊ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಬೇಕಂದರೆ ಗ್ಯಾಪ್ಸ್ ಕೂಡ ನೀವು ಕಡಿಮೆ ಮಾಡ್ಕೋಬೋದು. ಸೊ ಸ್ಟಾರ್ಟಿಂಗ್ ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳೋಣ ಒನ್ ಟೈಮು, ಇನ್ನೂ ಒನ್ ಟೈಮ್ ಪಕ್ಕದಲ್ಲೇ ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳೋಣ. ಟೂ ಟೈಮ್ಸ್ ಸಾರಿಗೆ ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಅಲ್ಲಿಂದ ಟೂ ಚೈನ್ಸ್ನ ಮಾಡೋಣ ಫ್ರೆಂಡ್ಸ್. ಟೂ ಚೈನ್ಸ್ ಅಷ್ಟು ಮಾಡ್ತೀನಿ. ಟೂ ಚೈನ್ಸ್ ಮಾಡಿಬಿಟ್ಟು ಎಲ್ಲಿಗೆ ಬರುತ್ತೆ ಅಲ್ಲಿ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗಿಗೆ ಕುಚ್ಚಬೇಕಂದ್ರೆ ನೀವು ಅಲ್ಲೇ ಫೈವ್ ಅಥವಾ ಫೋರ್ ಚೈನ್ ಹಾಕ್ಕೋಬೋದು. ನಾನಿಲ್ಲಿ ಟೂ ಟೂ ಚೈನ್ ಹಾಕಿಬಿಟ್ಟು ಆಮೇಲೆ ಕುಚ್ಚಿಗೆ ಪ್ಲೇಸ್ ಬಿಡ್ತಾಯಿದ್ದೀನಿ. ಮತ್ತು ಟೂ ಚೈನ್ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡೋಣ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿಕೊಂಡು ಸೊ ಟೂ ಟೂ ಚೈನ್ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿ ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದೀನಿ, ಲಾಕ್ ಮಾಡಿಕೊಂಡು. ಸೊ ಇಲ್ಲಿ ಕುಚ್ಚಿಗೆ ಪ್ಲೇಸ್ ಮಾಡ್ಕೋಬೇಕು ನಾವು. ಫೋರ್ ಅಥವಾ ಫೈವ್ ಚೈನ್ಸ್ನ ಹಾಕ್ಕೊಳ್ಳೋಣ. ನಾನಿಲ್ಲಿ ಫೋರ್ ಚೈನೇ ಹಾಕ್ಕೊಂಡಿದ್ದೀನಿ, ಅಂದರೆ ಒಂದು ಅದೇ ಫೋರ್ ಚೈನ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಗ್ಯಾಪ್ ಜಾಸ್ತಿ ಆಯ್ತಲ್ಲ, ಸೊ ಫೈವ್ ಚೈನ್ ಹಾಕ್ರೆ ಇನ್ನೂ ಅಗಲಾಗುತ್ತೆ ಅಂದ್ಬಿಟ್ಟು ಫೋರ್ ಚೈನ್ ಹಾಕಿದ್ದೀನಿ. ಈ ಟೂ ಟೂ ಚೈನ್ ಎರಡು ಸತಿ ಹಾಕಿದ್ದೀನಲ್ವ, ಬೇಕಂದರೆ ನೀವು ಗ್ಯಾಪ್ ಕಡಿಮೆ ಇರಬೇಕು ಅಂದರೆ ಒಂದು ಸತಿ ತ್ರೀ ಚೈನ್ ಹಾಕಿದ್ರೂ ನಡೆಯುತ್ತೆ friends. One time three chain, five chain ಪಕ್ಕ, ಸಾರಿ ಫೋರ್ ಚೈನ್ ಪಕ್ಕ ಒನ್ ಟೈಮ್ ತ್ರೀ ಚೈನ್ ಹಾಕಿದ್ರು ನಡೆಯುತ್ತೆ. ನಾನಿಲ್ಲಿ two chain plus two chain ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಸೊ ಇಷ್ಟು ಲಾಕ್ ಮಾಡಿಕೊಂಡು ನೋಡಿ, two two chain two times ಮತ್ತು ಫೋರ್ ಚೈನು ಮತ್ತು two two chain two times ಮಾಡಿಕೊಂಡು ಇಲ್ಲಿಂದ ಆರ್ಚ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ದಾರನ ಮೇಲೆ ಮಾಡಿ ಒಂದು ಬಿಗ್ ಸಿಲ್ವರ್ ಬೀಡ್ ತೊಗೋತಾ ಇದ್ದೀನಿ ಫ್ರೆಂಡ್ಸ್. ಇದು ಸಿಲ್ವರ್ ಜರಿ ಇದೆ ಅಲ್ವಾ, ಸೊ ಬಿಗ್ ಸೈಜ್ದು ಸಿಲ್ವರ್ ಬೀಡ್ ತೊಗೊತಾ ಇದ್ದೀನಿ. ಬೇಕಂದರೆ ಪರ್ಲ್ ಕೂಡ ನೀವು ಯೂಸ್ ಮಾಡ್ಬೋದು ಸಿಲ್ವರ್ ಜರಿಗೆ. ಸೊ ಅದೆಲ್ಲ ಬೀಡ್ ಲಾಕ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳೋಣ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡ್ಕೊತಾ ಇದ್ದೀನಿ. ಟೂ ಟು ಚೈನ್ ಎರಡು ಸತಿ ಹಾಕ್ಕೊಂಡು ಫೋರ್ ಚೈನ್ ಮತ್ತು ಟೂ ಚೈನ್ ಟೂ ಚೈನ್ ಎರಡು ಸತಿ ಹಾಕ್ಕೊಂಡು ಒಂದು ಬಿಗ್ ಬೀಡ್ ಲಾಕ್ ಮಾಡಿ ಬಟ್ಟೆ ಕೂಡ ಲಾಕ್ ಮಾಡಿದ್ದೀನಿ. ಸೊ ಇಷ್ಟಾದಮೇಲೆ ಅಲ್ಲಿಂದ ಮತ್ತೆ ಚೈನ್ಸ್ ಹಾಕ್ಕೊಳ್ಳೋಣ.
ಫೈವ್ ಚೈನ್ಸ್ನ ಹಾಕೋತೀನಿ. ಸೊ ಇಲ್ಲಿ ಬೀಡ್ ಲಾಕ್ ಆದ ತಕ್ಷಣ ಐದು ಚೈನ್ಗಳನ್ನ ಹಾಕಿ, ಆ ಬೀಡ್ ಎಷ್ಟಿದೆಯೋ ಫ್ರೆಂಡ್ಸ್ ಅಷ್ಟು ಮಾತ್ರ ಬ್ಯಾಕ್ ಸೈಡ್ ಮಾಡ್ಕೊಳ್ಳಿ. ಸ್ವಲ್ಪ ಡಿಸೈನ್ ಬ್ಯಾಕ್ ಸೈಡ್ ಮಾಡಿಕೊಂಡು ಅಲ್ಲಿ ಬೀಡ್ ಲಾಕ್ ಮಾಡಿದ್ವಿ ಅಲ್ಲ, ಬೀಡ್ ಪಕ್ಕ ಅಲ್ಲಿಗೆ ಲಾಕ್ ಮಾಡ್ಕೊಳ್ತೀನಿ. ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೊಳ್ತೀನಿ. ಲೆಫ್ಟ್ ಸೈಡ್ ಇರೋ ಸಿಂಗಲ್ ಕ್ರೋಶೆಗೆ ಇನ್ನೂ ಒಂದು ಸಿಂಗಲ್ ಕ್ರೋಶೆ ಅಷ್ಟೇ. ಸಿಂಗಲ್ ಕ್ರೋಶೆ ಮಾಡ್ಕೊಂಡಿದ್ದ ತಕ್ಷಣ ಫ್ರಂಟ್ ಸೈಡ್ಗೆ ಟರ್ನ್ ಮಾಡ್ಕೊಬಿಡೋಣ. ಟರ್ನ್ ಮಾಡಿಕೊಂಡು so one chain two chain, ಎರಡು ಚೈನ್ಗಳನ್ನ ಹಾಕ್ಕೊಳ್ತೀನಿ. ಟೂ ಚೈನ್ ಮಾಡಿಕೊಂಡು ಸೊ ಈ ಫೈ ಚೈನ್ ಏನಿದೆ ಇದರಲ್ಲೇ ಆರ್ಚ್ ಬರುತ್ತೆ. ನೀಡಲ್ ಮೇಲೆ ಒನ್ ಟೈಮ್ ದಾರ ಸುತ್ಕೋಬೇಕು. ಈ ಫೈ ಚೈನ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಮೂರು ದಾರ ಇರುತ್ತಲ್ವ, ಫಸ್ಟ್ ಎರಡು ದಾರನ ಒಂದು ಮಾಡ್ಕೊಳ್ಳೋಣ, ಮತ್ತು ಇನ್ನೆರಡು ದಾರನ ಒಂದು ಮಾಡ್ಕೊಳ್ಳೋಣ. ಟೂ ಚೈನ್ ಮಾಡಿಕೊಂಡು ಒಂದು ಕಂಬ ಮಾಡ್ಕೊಂಡಿದ್ದೀನಿ ಡಬಲ್ ಕ್ರೋಶೆನ. ಸೊ ಇನ್ನೂ ಒಂದು ಟೈಮ್ ಡಬಲ್ ಕ್ರೋಶೆ ಮಾಡ್ಕೋಬೇಕು. ಇನ್ನೂ ಒಂದು ಟೈಮ್ ಡಬಲ್ ಕ್ರೋಶೆ ಮಾಡಿ ಸೇಮ್ ಫೈವ್ ಚೈನ್ ಗ್ಯಾಪಿಗೆ ಫ್ರೆಂಡ್ಸ್ ಇನ್ನೂ ಒನ್ ಟೈಮ್ ನೀಡಲ್ ಮೇಲೆ ದಾರ ಸುತ್ಕೋಬೇಕು. ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡು ದಾರ ಒಂದು ಸತಿ, ಎರಡು ದಾರ ಒಂದು ಸತಿ ಈ ರೀತಿ ಡಬಲ್ ಕ್ರೋಶೆ ಮಾಡ್ಕೊಳ್ತೀನಿ. ಇನ್ನೂ ಒನ್ ಟೈಮ್ ಮಾಡ್ಕೊಳ್ಳೋಣ. ಸೊ ಒಟ್ಟು ತ್ರೀ ಅಂದರೆ ಮೂರು ಕಂಬಗಳನ್ನ ಮಾಡ್ಕೊತಾ ಇದ್ದೀನಿ. ತ್ರೀ ಡಬಲ್ ಕ್ರೋಶೆಸ್ ಮಾಡಿಕೊಂಡು ಟೂ ಚೈನ್ ಹಾಕಿ ಈ ಫೈವ್ ಚೈನ್ ಏನಿದೆ ಅದ್ರ ಒಳಗಡೆನೆ ಲಾಕ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದು ಸ್ಲ್ಯಾಂಟ್ ಆರ್ಚ್ ಅಂತಲೂ ಅನಿಸಲ್ಲ, ಮತ್ತು ಯು ಶೇಪ್ ಆರ್ಚ್ ಅಂತಲೂ ಅನಿಸಲ್ಲ, ಸ್ವಲ್ಪ ಮಿಡಲಲ್ಲಿದೆ ಎರಡಕ್ಕೂ. ಸೊ ಅದಕ್ಕೋಸ್ಕರ ನಾನು ಯು ಶೇಪಲ್ಲೂ ಈ ಪೆಟಲ್ಸ್ ಟೈಪ್ ತೋರಿಸಿದ್ದೀನಿ ಮತ್ತು ಸ್ಲ್ಯಾಂಟಲ್ಲೂ ಈ ಪೆಟಲ್ಸ್ ಟೈಪ್ ತೋರಿಸಿದ್ದೀನಿ. ಸೊ ಇದನ್ನು ಲಾಕ್ ಮಾಡಿಬಿಟ್ಟು ಮತ್ತೆ ಎರಡು ಚೈನ್ ಮಾಡಿ ಅದೇ ಥರ ಮೂರು ಕಂಬಗಳನ್ನ ಮಾಡ್ಕೋಬೇಕು. ತ್ರೀ ಡಬಲ್ ಕ್ರೋಶೆಸ್ನ ಮಾಡ್ಕೋಬೇಕಿಲ್ಲಿ. ಸೊ ನೀಡಲ್ ಮೇಲೆ ದಾರ ಸುತ್ಕೋಬೇಕು, ಗ್ಯಾಪಲ್ಲಿ ಹೋಗಿ ದಾರನ ತಂದು ಎರಡು ದಾರ ಒಂದು ಸತಿ, ಎರಡು ದಾರ ಒಂದು ಸತಿ ಈ ರೀತಿ ಮೂರು ಕಂಬಗಳನ್ನ ಹಾಕೋತೀನಿ. ಮೂರು ಡಬಲ್ ಕ್ರೋಶನ ಸೇಮ್ ಲೆಂತಲ್ಲೇ ಹಾಕಿ ಟೂ ಚೈನ್ಸ್ ಮಾಡ್ಕೊಳ್ಳೋಣ. ಇವಾಗ ಎರಡು ಚೈನ್ ಮಾಡಿ ಆ ಫೈವ್ ಚೈನ್ ಗ್ಯಾಪಲ್ಲೇ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿ ಮತ್ತೆ two chain, one chain, two chain, two chain ಮಾಡಿಕೊಂಡು ಮತ್ತೆ ಮೂರ ಕಂಬಗಳನ್ನ ಫಿಲ್ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಟೂ ಚೈನ್ ಹಾಕಿ ಕಂಪ್ಲೀಟ್ ಮಾಡಬಾರ್ದು ಫ್ರೆಂಡ್ಸ್, ಅಂದರೆ ಎಂಡ್ ಮಾಡಬಾರ್ದು. ಇದು ಮೂರು ಕಂಬಗಳನ್ನ ಹಾಕಿಬಿಟ್ಟು ಇಲ್ಲಿ ಟೂ ಚೈನ್ ಹಾಕೋದು ಬೇಡ, ಎಕ್ಸ್ಟ್ರಾ ಒಂದು ಚೈನ್ ಹಾಕೋತೀನಿ ಫ್ರೆಂಡ್ಸ್. ಇಲ್ಲಿ ಕಂಬ ಮಾಡ್ಕೊಂಡಿದ್ದೀನಲ್ಲ, ಮೂರು ಕಂಬ ಮಾಡಿದ ತಕ್ಷಣ ಎಕ್ಸ್ಟ್ರಾ ಒಂದೇ ಒಂದು ಚೈನ್ ಒಂದು ಚೈನ್ ಹಾಕಿ ಲಾಕ್ ಮಾಡ್ಕೊತೀನಿ.
ನೋಡಿ, ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಒಂಚೂರು ಒಳಗಡೆಗೆ ಲಾಕ್ ಮಾಡ್ಕೊಳ್ಳೋಣ. ನಮಗಿದು ಸ್ಲ್ಯಾಂಟು ಅನಿಸಲ್ಲ, ಯೂನು ಅನಿಸಲ್ಲ, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ. ಸೊ ನೋಡಿ, ಈ ಥರ ಕಾಣಿಸುತ್ತೆ. ಮೂರು ಪೆಟಲ್ ಬಂದಿದೆ. ಸೊ ತುಂಬ ನೀಟಾಗಿ ಬರುತ್ತೆ ಫ್ರೆಂಡ್ಸ್ ಡಿಸೈನು, ಅಂದರೆ ಫೈನಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟು ಗ್ಯಾಪ್ ಬೇಡ ಅಂದರೆ ನೀವು, ನಾನು ಟೂ ಟೂ ಚೈನ್ ಹಾಕಿದ್ದೀನಿ ಅಲ್ಲ, ಒಂದೇ ಒಂದು ಸತಿ ತ್ರೀ ಚೈನ್ ಹಾಕೋಬೋದು, ಇಲ್ಲ ಅಂದರೆ ಒನ್ ಟೂ ಚೈನ್ನ ಸ್ಕಿಪ್ ಮಾಡಿಬಿಡ್ಬೋದು. ಸೊ ಒಂದು ಚೈನ್ ಹಾಕಿ ಲಾಕ್ ಮಾಡಿದ್ದೀನಿ, ಅಲ್ಲಿಂದ ಮತ್ತೆ ಅಗೇನ್ ಟೂ ಚೈನ್ ಹಾಕಿ ಲಾಕ್ ಮಾಡ್ತೀನಿ ಎರಡು ಸರ್ತಿ. ಫೋರ್ ಚೈನ್ ಹಾಕಬೇಕು ಕುಚ್ಚಿಗೆ, ಮತ್ತು ಟೂ ಚೈನ್ ಎರಡು ಸತಿ ಮಾಡ್ಕೋತೀನಿ. ಎಲ್ಲಿಗೆ ಬರುತ್ತಲ್ಲಿ ಕರೆಕ್ಟಾಗಿ ಲಾಕ್ ಮಾಡೋಣ. ಮತ್ತು four chain four four chain ಹಾಕಿ ಅದು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಅಗೇನ್ ಎರಡು ಸತಿ ಟೂ ಟೂ ಚೈನ್ನ ಹಾಕಿ ಆರ್ಚ್ನ ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ಇಷ್ಟು ಹಾಕಿ ಬೀಡನ್ನ ಇನ್ಸರ್ಟ್ ಮಾಡೋಣ. ಸ್ವಲ್ಪ ದಾರ ತೆಗೆದುಬಿಟ್ಟು ಬೀಡನ್ನ ಇನ್ಸರ್ಟ್ ಮಾಡೋಣ. ಫ್ರೆಂಡ್ಸ್, ಇದೆಲ್ಲ ತುಂಬ ಸಿಂಪ್ಲಾಗೆ ಕಡಿಮೆ, ಅಂದರೆ ತುಂಬ ಕಡಿಮೆ ಪ್ರೈಸ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿಕೊಡಿ ಅಂತ ತುಂಬ ಜನ ಕಸ್ಟಮರ್ಸ್ ಕೇಳ್ತಾರಲ್ಲ, ಅಂಥವ್ರಿಗೆ ಹೆಲ್ಪ್ ಆಗುತ್ತೆ, ಅಂದರೆ ಹಾಕ್ಕೊಡೋರಿಗೆ ಹೆಲ್ಪ್ ಆಗುತ್ತೆ. ಇಂಥ ಡಿಸೈನ್ಸ್ ಎಲ್ಲ ನೋಡಿದ್ರೆ ಈ ಥರ ಸ್ವಲ್ಪ ಗ್ಯಾಪ್ ತೊಗೊಂಡು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಡಿಸೈನ್ನ ಹಾಕ್ಬೋದು. ಸೊ ಮೀಡಿಯಮ್ಮಾಗೆ ಸ್ಯಾರಿಗೆ ತುಂಬ ಸಿಂಪಲಾಗಿ ಹಾಕ್ಕೊಡಿ ಅನ್ನೋರಿಗೆ ಈ ಡಿಸೈನು ನೀಟಾಗಿ ಸೂಟ್ ಆಗುತ್ತೆ. Three four five bead insert ಮಾಡಿ ಬೀಡ್ ಲಾಕ್ ಮಾಡಿ ಬಟ್ಟೆ ಕೂಡ ಲಾಕ್ ಮಾಡಿದ್ದೀನಿ. ಫೈವ್ ಚೈನ್ ಮಾಡಿಬಿಟ್ಟು ಸ್ವಲ್ಪ ಟರ್ನ್ ಮಾಡಿಕೊಂಡು ಬೀಡ್ ಪಕ್ಕ ಇರೋ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ತೀನಿ. ಬೀಡ್ ಪಕ್ಕ ಇರೋ ಸಿಂಗಲ್ ಕ್ರೋಶೆಗೆ ಲಾಕ್ ಮಾಡ್ಕೊಳ್ತೀನಿ. ಲಾಕ್ ಮಾಡಿಬಿಟ್ಟು ಅಲ್ಲಿಂದ two chain, one chain, two chain, ಮತ್ತು ಇಲ್ಲಿ ಕಂಬಗಳನ್ನ ಮಾಡ್ಕೊಳ್ಳೋಣ. ಇಲ್ಲಿ ಕಂಬಗಳನ್ನ ಮಾಡ್ಕೊಳ್ಳೋಣ. ಇಷ್ಟು ಮೂರು ಕಂಬಗಳನ್ನ ಮಾಡಿಕೊಂಡು ಮತ್ತೆ ಟೂ ಚೈನ್ ಹಾಕಿ ಸೇಮ್ ಫೈವ್ ಚೈನ್ ಗ್ಯಾಪಿಗೆ ಲಾಕ್ ಮಾಡ್ಕೋಬೇಕು. ಟೂ ಚೈನ್, ಸಾರಿ ಕಂಬ ಹಾಕಿದ್ದೀನಿ ಫ್ರೆಂಡ್ಸ್. ಮೂರು ಕಂಬಗಳನ್ನ ಮಾಡಿ ಟೂ ಚೈನ್ ಹಾಕೋಣ. ಟೂ ಚೈನ್ ಮಾಡಿಕೊಂಡು ಸೇಮ್ ಫೈವ್ ಚೈನ್ಗೆ ಲಾಕ್ ಮಾಡ್ಕೋಬೇಕು. ಮತ್ತು ಟೂ ಚೈನ್ನ ಸ್ಟಾರ್ಟ್ ಮಾಡಿಕೊಂಡು ಮೂರು ಕಂಬಗಳನ್ನ ಮಾಡಿ ಒಂದೊಂದು ಸಿಂಗಲ್ ಪೆಟಲ್ಸ್ನ ಮಾಡಿಕೊಂಡು ಲಾಸ್ಟಲ್ಲಿ ಮೂರನೇ ಮೂರನೇ ಪೆಟಲಲ್ಲಿ ಲಾಸ್ಟ್ ಎಂಡಿಂಗಲ್ಲಿ ಎರಡು ಚೈನ್ ಹಾಕೋದು ಬೇಡ, ಎಕ್ಸ್ಟ್ರಾ ಒಂದು ಚೈನ್ ಹಾಕಿಬಿಟ್ಟು ಡೈರೆಕ್ಟ್ ಸಾರಿಗೆ ಲಾಕ್ ಮಾಡ್ಕೋಬೇಕು. ಸೊ ಈ ಥರ ಹಾಕಿಬಿಟ್ಟು ಇಲ್ಲಿ ಟೂ ಚೈನ್ ಹಾಕೋದು ಬೇಡ, ಒಂದು ಚೈನ್ ಹಾಕಿ ಅದನ್ನು ಸಾರಿಗೆ ಲಾಕ್ ಮಾಡ್ಕೊಳ್ಳೋಣ. ಸೊ ಸೀರೆಗೆ ಲಾಕ್ ಮಾಡಿಕೊಂಡು ಮತ್ತೆ ಆ ಗ್ಯಾಪ್ಸ್ನ ಕಂಟಿನ್ಯೂ ಮಾಡೋದು. ಗ್ಯಾಪ್ ಕಡಿಮೆ ಬೇಕಂದರೆ ಹೇಳ್ದೆ ಅಲ್ಲ ಫ್ರೆಂಡ್ಸ್, ಆ ಥರ ಮಾಡ್ಕೋಬೋದು. ಅಂದರೆ ನಿಮ್ಮ ಕ್ರಿಯೇಟಿವಿಟಿ ಹೆಂಗೆ ಬೇಕಾದ್ರೂ ಹಂಗೆ ಮಾಡ್ಕೋಬೋದು. ಇಷ್ಟು ಗ್ಯಾಪ್ ಹಾಕಿದ್ರೆ ಫ್ರೆಂಡ್ಸ್ ತುಂಬ ಫಾಸ್ಟಾಗಿ ಡಿಸೈನ್ ಕಂಪ್ಲೀಟ್ ಆಗೋಗುತ್ತೆ.
ಸೊ ಮತ್ತೆ ಇದೇ ಥರ ಕಂಟಿನ್ಯೂ ಮಾಡೋದು. ಪುಟ್ ಪುಟಾಣಿ ಸ್ಲ್ಯಾಂಟಿಂಗ್ ಫ್ಲವರ್ಸ್ ಈ ಥರ ಬರುತ್ತೆ, ಪೆಟಲ್ಸು ತುಂಬ ಚೆನ್ನಾಗಿರುತ್ತೆ, ತುಂಬ ನೀಟಾಗಿರುತ್ತೆ ಎಲ್ಲದಕ್ಕೂ. ಅಂದರೆ ಕಾಟನ್ ಸಿಲ್ಕ್ಗೆ, ಮೈಸೂರು ಸಿಲ್ಕ್ಗೆ ಈ ಥರ ಡಿಸೈನ್ಸು ಸೂಟ್ ಆಗುತ್ತೆ. ಕಾಟನ್ ಸಿಲ್ಕ್ ಮತ್ತು ಮೈಸೂರು ಸಿಲ್ಕ್ಗೆ, ಸಾಫ್ಟ್ ಸಿಲ್ಕ್ಗೆ ತುಂಬ ಸಿಂಪಲ್ ಸ್ಯಾರೀಸ್ ಇರುತ್ತಲ್ಲ ಅಂಥದಕ್ಕೆ ಸೂಟ್ ಆಗುತ್ತೆ. ಸ ಚಿಕ್ಕ ಡಿಸೈನ್ ಅಂದರೆ ಪ್ಲೈನ್ ಬಿಡೋ ಬದಲು ಸ್ಯಾರಿನ ಈ ಥರ ಒಬ್ಬೊಬ್ರಿಗೆ ಇಷ್ಟ ಇರಲ್ಲ ಅಲ್ವಾ ಏನು ಮಾಡಿಸ್ಕೊಳ್ಳೋಕ್ಕೆ, ಅಂಥವ್ರಿಗೆ ತುಂಬ ಸಿಂಪಲಾಗಿ ಕೂಡ ಈ ಥರ ಟ್ರೈ ಮಾಡ್ಬೋದು. ಸೊ ಇದನ್ನು ಕುಚ್ಚು ಕಟ್ಟಿದ್ದೀನಿ ಫ್ರೆಂಡ್ಸ್. ಅಂದರೆ ಸ್ವಲ್ಪ ಗ್ಯಾಪ್ ಕಾಣಿಸುತ್ತೆ ಅಂದ್ಬಿಟ್ಟು ನಾನು ಮಧ್ಯದಲ್ಲಿ ಕುಂದನ್ ಕೂಡ ಸ್ಟಿಕ್ ಮಾಡಿದ್ದೀನಿ. ನಾ ಹೇಳ್ದಲ್ಲ ಗ್ಯಾಪ್ ಕಡಿಮೆ ಬೇಕಂದರೆ ನೀವು ಕಡಿಮೆ ಕಡಿಮೆ ಮಾಡ್ಕೋಬೋದು, ಇಲ್ಲ ಇಷ್ಟೇ ಇರಲಿ ಅಂದರೆ ಹೀಗೆ ಮಾಡ್ಬೋದು. ತುಂಬ ಅಂದರೆ ತುಂಬ ಸಿಂಪಲಾಗಿ ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಓವರಾಲ್ ಲುಕ್ ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿತ್ತು ಸ್ಯಾರಿ ಕೂಡ. ಸೊ ಹೇಳ್ದೆ ಅಲ್ವ ಫ್ರೆಂಡ್ಸ್, ಇದು ಸಾಫ್ಟ್ ಸಿಲ್ಕ್ ಆ್ಯಕ್ಚುಲಿ. ನೋಡಿದ್ರೆ ಇಷ್ಟು ಕಾಣಿಸುತ್ತೆ. ಓವರಾಲ್ ಫೈನಲ್ ಲುಕ್ ನೀವು ಮಾಡಿದಾಗ ನಿಮಗೇನು ಅಷ್ಟು ಗ್ಯಾಪ್ ಅನಿಸಲ್ಲ, ಕರೆಕ್ಟಾಗಿ ತುಂಬ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಆ ಥರ ಕುಂದನ್ ಒಂದು ಕುಚ್ಚು ಮೇಲೆ ಯಾವ್ದಾದ್ರು ಪ್ಲೇಸ್ ಮಾಡಿ ನೋಡಿ, ಅದು ಸ್ವಲ್ಪ ರಿಚ್ ಲುಕ್ ಕೊಡುತ್ತೆ. ಈ ಥರ ಸಿಗತ್ತಲ್ವ ಕುಂದನ್ನು ಯಾವ್ದಾದ್ರು ಸರಿ. ಸೊ ಇದಕ್ಕೆ ಪ್ರೈಸ್ ಬಂದು friends two fifty around charge ಮಾಡ್ಬೋದು, ಕಡಿಮೆ ಜಾಸ್ತಿ ಪ್ಲೇಸಸ್ ಕೂಡ ಡಿಪೆಂಡ್ ಆಗುತ್ತೆ, ಅಷ್ಟು ವರ್ಕ್ ಬಿದ್ದಿಲ್ಲ ಅಲ್ವಾ. Two fifty to three hundred charge ಮಾಡ್ಕೋಬೋದು. ಸೊ ನಿಮ್ಗೆ ಇಷ್ಟ ಆದರೆ ಖಂಡಿತ ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಓವರಾಲಾಗಿ ಫೈನಲಾಗಿ ಈಗ ಕಾಣಿಸ್ತಾ ಇದೆ. Thank you for watching friends, thank you.